ಅತಿ ಕಡಿಮೆ ರಿಸ್ಕ್ ಅಲ್ಲಿ ತುಂಬಾ ಜಾಸ್ತಿ ರಿಟರ್ನ್ ಕೊಡ್ತಕ್ಕಂತಹ 4 ಡಿಫರೆಂಟ್ ಆಪ್ಷನ್ಸ್ಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಮಾತಾಡಕ್ಕೆ ಹೋಗ್ತಾ ಇದ್ದೀನಿ. ಅದಷ್ಟೇ ಅಲ್ಲ, ಇಂಡಿವಿಜುವಲ್ ಆಪ್ಷನ್ಸ್ಗಳ ಸಂಬಂಧಪಟ್ಟ ಹಾಗೆ ಅದಂದ್ರೆ ಏನು, ಯಾವ ರೀತಿ ಅದು ಕೆಲಸ ಮಾಡುತ್ತೆ, ಅದರಲ್ಲಿ ಯಾವ ರೀತಿ ನೀವು ಇನ್ವೆಸ್ಟ್ ಮಾಡ್ಬೋದು, ಪ್ರಾಕ್ಟಿಕಲಿ ಏನೇನೆಲ್ಲ ಅವಕಾಶಗಳು ನಮ್ಮ ಎದುರುಗಡೆಗಿದೆ, ಇದೆಲ್ಲದರ ಬಗ್ಗೆ ಇನ್ ಡೀಟೇಲ್ ಆಗಿ ನಾನು ಮಾತಾಡ್ತೀನಿ. ಕೊನೆವರೆಗೂ ನೋಡಿ. ಕಂಟೆಂಟ್ ನಿಮಗೆ ಲಾಜಿಕಲ್ ಅಂಡ್ ವ್ಯಾಲ್ಯೂಯಬಲ್ ಅನ್ಸಿದ್ರೆ ಮಾತ್ರ ವಿಡಿಯೋನ ಲೈಕ್ ಮಾಡಿ, ನಿಮ್ಗೆ ಗೊತ್ತಿರತಕ್ಕಂಥವ್ರಿಗೆ ಶೇರ್ ಮಾಡಿ. ನಿಮಗೆ ಫ್ರೀ ಇರುತ್ತೆ, ಬಟ್ ನಮಗೆ ತುಂಬಾ ಮೋಟಿವೇಶನ್ ತಂದು ಕೊಡುತ್ತೆ ನೆಕ್ಸ್ಟ್ ವಿಡಿಯೋಗೆ ಇನ್ನೂ ಬೆಟರ್ ಆಗಿ ಪ್ರಿಪೇರ್ ಆಗಲಿಕ್ಕೆ. ಸೊ ಸಬ್ಜೆಕ್ಟ್ ಕಡೆಗೆ ಮೂವ್ ಆಗೋಣ. ಫಸ್ಟ್ ಆಫ್ ಆಲ್, investment ವಿಚಾರವಾಗಿ ನೋಡ್ತೀವಿ ಅಂತ ಅಂದ್ರೆ ಎರಡು ರೀತಿಯಾದಂತಹ ಅವಕಾಶಗಳು ನಮ್ಮ ಎದುರುಗಡೆ ಇರುತ್ತೆ. ಒಂದು ಹೈ ರಿಸ್ಕ್ ಇನ್ವೆಸ್ಟ್ಮೆಂಟ್ಸ್, ಇನ್ನೊಂದು ಲೋ ರಿಸ್ಕ್ ಇನ್ವೆಸ್ಟ್ಮೆಂಟ್ಸ್ಗಳು. ರಿಸ್ಕೇ ಇಲ್ಲದೇನೆ ಇರತಕ್ಕಂಥ ಇನ್ವೆಸ್ಟ್ಮೆಂಟ್ಸ್ಗಳಿದೆ, ಬಟ್ ಅದನ್ನ ತೀರಾ ಕಡಿಮೆ ಇರತಕ್ಕಂತಹ ರಿಸ್ಕ್ ಅಂತ ಹೇಳ್ಬೋದು. ಬಿಟ್ರೆ ರಿಸ್ಕೇ ಇಲ್ಲದಂತಹ investment ಆಪ್ಷನ್ಸ್ಗಳು ನಮ್ಮ ಎದುರುಗಡೆಗಿಲ್ಲ. ಇನ್ಫ್ಯಾಕ್ಟ್ ಫಾರ್ those ಯಾರಿಗೆ ನಮ್ಮ ಹಣ ಬ್ಯಾಂಕಲ್ಲಿ ತೀರಾ ಸೇಫ್ ಇದೆ ಅಂತಕ್ಕಂತಹ ಒಂದು ಥಾಟ್ ಪ್ರೊಸೆಸ್ ಇರ್ತಕ್ಕಂಥವ್ರಿಗೆ ಹೇಳಬೇಕು ಅಂತಂದ್ರೆ, ಮ್ಯಾಕ್ಸ್ ಟು ಮ್ಯಾಕ್ಸ್ ಯಾವುದೇ ಒಂದು ಪರ್ಟಿಕ್ಯುಲರ್ ಬ್ಯಾಂಕಲ್ಲಿ 5 ಲಕ್ಷದವರೆಗೂ ಮಾತ್ರ ನಮ್ಮ ಅಮೌಂಟ್ಗೆ ಗ್ಯಾರಂಟಿ ಇರುತ್ತೆ. 5 ಲಕ್ಷ ಆದಮೇಲೆ ಯಾವುದೇ ರೀತಿಯಾದಂತಹ ಒಂದು ಗ್ಯಾರಂಟಿ ಇರಲ್ಲ ಅಥವಾ ಒಂದು ಇನ್ಶೂರೆನ್ಸ್ ಅಂತ ಇರಲ್ಲ. DICGC ಕಡೆಯಿಂದ 5 ಲಕ್ಷ ಮಾತ್ರ ಗ್ಯಾರಂಟಿ ಇರುತ್ತೆ. So if you think complete safe ಆಗಿದೆ ನನ್ನ ಅಮೌಂಟ್ ಬ್ಯಾಂಕಲ್ಲಿ ಅಂತ ಅಂದರೆ, it is wrong in one aspect ಅಲ್ಲಿ ನಾವು ನೋಡ್ತೀವಿ ಅಂತಂದ್ರೆ. ಸೊ ರಿಸ್ಕ್ ಅಂತಕ್ಕಂಥದ್ದು ಪ್ರತಿಯೊಂದು ಇನ್ವೆಸ್ಟ್ಮೆಂಟ್ಸ್ ಅಲ್ಲಿ ಇರುತ್ತೆ, ಬಟ್ ಇಂಡಿವಿಜುವಲ್ ವ್ಯಕ್ತಿಯ ಪರಿಸ್ಥಿತಿಗೆ ಅನುಗುಣವಾಗಿ ಹಾಗೆ ಸಿಚುವೇಶನ್ಸ್ಗಳಿಗೆ ಅನುಗುಣವಾಗಿ ಇದು ಬದಲಾಗ್ತಾ ಹೋಗುತ್ತೆ. ಕೆಲವೊಬ್ರು ಹೈ ರಿಸ್ಕಿಗೆ ಓಕೆ ಇರ್ತಾರೆ, ಕೆಲವೊಬ್ರು ಮೀಡಿಯಂ ರಿಸ್ಕಿಗೆ ಓಕೆ ಇರ್ತಾರೆ, ಕೆಲವೊಬ್ರು ಲೋ ರಿಸ್ಕಿಗೆ ಓಕೆ ಇರ್ತಾರೆ. ಇವತ್ತಿನ ವಿಡಿಯೋ ಮೂಲಕ ನಾನು ಮಾತಾಡಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ಬ್ಯಾಲೆನ್ಸ್ಡ್ ರಿಸ್ಕ್ ಅಲ್ಲಿ ತೀರಾ ರಿಸ್ಕ್ ಅಲ್ಲ, ತೀರಾ ರಿಸ್ಕ್ ಕಡಿಮೆನೂ ಅಲ್ಲ, but at the same time normal fixed ಡಿಪಾಸಿಟ್ಸ್ಗಳು ಅಥವಾ ಸೇವಿಂಗ್ ಅಕೌಂಟಲ್ಲಿ ಇಟ್ಟರೆ ಒಂದು 4-3% ಬರುತ್ತೆ ನಮಗಷ್ಟೇ. ಅದನ್ನ ದಾಟಿ ನಮಗೆ ಜಾಸ್ತಿ ರಿಟರ್ನ್ ಕೊಡ್ತಕ್ಕಂಥ ಅವಕಾಶಗಳು ಯಾವುದಾದ್ರೂ ಇದೆಯಾ ಅತಿ ಕಡಿಮೆ ರಿಸ್ಕಲ್ಲಿ? ಯಾರ್ಯಾರಿಗೆ ಸೂಟಬಲ್ ಆಗುತ್ತೆ ಈ ರೀತಿಯಂಥ investment ಆಪ್ಷನ್ಸ್ಗಳು? ಐಡಿಯಲಿ ನಮ್ಮ ಹತ್ರ ಒಂದು ಲಾರ್ಜ್ ಸಮ್ ಅಮೌಂಟ್ ಇದೆ, ಸಡನ್ಲಿ ಎಲ್ಲ ಅಮೌಂಟನ್ನು ರಿಸ್ಕ್ ತೊಗೊಳಕ್ಕೆ ನನ್ನ ಪರಿಸ್ಥಿತಿ ಇಲ್ಲ, ನನಗೊಂದು ಸ್ಟೇಬಲ್ ಇನ್ಕಮ್ ಬೇಕು, ತೀರಾ ತೀರಾ ವರ್ಸ್ಟ್ ರಿಟರ್ನ್ ಎಲ್ಲ ಪರವಾಗಿಲ್ಲಪ್ಪ, ಒಂದು ಸ್ಟೇಬಲ್ ರಿಟರ್ನ್ ನನಗೆ ಬೇಕಾಗುತ್ತೆ, ಕನ್ಸಿಸ್ಟೆಂಟ್ ಆಗಿ ರಿಟರ್ನ್ ಬೇಕು ಅಂತಕ್ಕಂಥವ್ರಿಗೆ ಈ ಆಪ್ಷನ್ಸ್ಗಳು ಡೆಫಿನೆಟ್ಲಿ ಹೆಲ್ಪ್ಫುಲ್ ಆಗಿರುತ್ತೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ನಿಮ್ಮ ಹತ್ರ ಒಂದು ಲಮ್ಸಮ್ ಇದೆ ಅಂತಂದರೆ this is also one of the good ideas. ನಿಮ್ಮ ಹತ್ರ ಲಮ್ಸಮ್ ಇದೆ, ಅದನ್ನು ನೀವು ಈ ರೀತಿಯಂತಹ ಲೋ ರಿಸ್ಕ್ ಇನ್ವೆಸ್ಟ್ಮೆಂಟ್ಸಲ್ಲಿ ಇನ್ವೆಸ್ಟ್ ಮಾಡಿ month on month, month on month ಅದನ್ನು ರಿಮೂವ್ ಮಾಡ್ಕೊಳ್ತಾ, ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ 1 ಲಕ್ಷ ಇದೆ, ಎವ್ರಿ ಮಂತ್ 5,000 ಅಥವಾ 2,000ದಷ್ಟು ಅಮೌಂಟ್ ಅದರಿಂದನೇ ರಿಮೂವ್ ಮಾಡ್ತಾ ಒಂದು ಕಡೆಯಿಂದ ಇಂಟ್ರೆಸ್ಟ್ ಜನರೇಟ್ ಆಗ್ತಾ ಇರುತ್ತೆ ನಿಮಗೆ ಸೇಫರ್ ಇನ್ವೆಸ್ಟ್ಮೆಂಟ್ಸ್ಗಳಲ್ಲಿ. ಆ್ಯಂಡ್ ಆ ಅಮೌಂಟನ್ನು ನೀವು ಹೈ ರಿಸ್ಕ್ ಇನ್ವೆಸ್ಟ್ಮೆಂಟ್ಸ್ಗಳಿಗೆ, ಸಚ್ ಆಸ್ ಸ್ಟಾಕ್ ಮಾರ್ಕೆಟ್ ಇರ್ಬೋದು ಅಥವಾ ಮ್ಯೂಚುವಲ್ ಫಂಡ್ಸ್ಗಳು, ETFಸ್ಗಳು, ಈ ರೀತಿಯಾದಂಥ ಹೈ ರಿಸ್ಕ್ ಇನ್ವೆಸ್ಟ್ಮೆಂಟ್ಸ್ಗಳಿಗೆ ಸ್ಲೋ ಆಗಿ ಸ್ಲೋ ಆಗಿ ಕೂಡ ನೀವು ಪುಷ್ ಮಾಡ್ಬೋದು, ಒಂದೇ ಸತಿ ರಿಟರ್ನ್ ಅಥವಾ ಒಂದೇ ಸತಿ ಜಾಸ್ತಿ ರಿಸ್ಕನ್ನು ತಗೊಳ್ಳೋ ಬದಲು. ಸೊ ಮಲ್ಟಿಪಲ್ ವೇರಿಯೇಷನ್ಸ್ಗಳಿದೆ ಈ ರೀತಿಯಾದಂಥ investment ಆಪ್ಷನ್ಸ್ಗಳಿಗೆ. ಒಂದೊಂದಾಗಿ ಅರ್ಥ ಮಾಡ್ಕೊಳ್ತಾ ಹೋಗೋಣ ಯಾವ್ಯಾವುದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ. Option number 1, India's most favourite investment option ಅಂತ ಹೇಳ್ಬೋದು, ಫಿಕ್ಸೆಡ್ ಡೆಪಾಸಿಟ್ಸ್ಗಳು. ಸಪೋಸ್ ನಿಮ್ಮ ಹತ್ರ ಎಮರ್ಜೆನ್ಸಿ ಫಂಡ್ ಇದೆ, ಒಂದು ಅಮೌಂಟ್ ಇಟ್ಕೊಂಡಿದ್ರೆ ಲಾರ್ಜ್ ಅಮೌಂಟ್ ಎಮರ್ಜೆನ್ಸಿಗೆ ಮಾತ್ರ ಬೇಕು ಅಂತಕ್ಕಂಥದ್ದಿದೆ, ಅಥವಾ ಸೇಫ್ ರಿಟರ್ನ್ ಬೇಕಪ್ಪ, ನಾನು ರಿಸ್ಕ್ ಜಾಸ್ತಿ ತೊಗೊಳಕ್ಕೆ ರೆಡಿ ಇಲ್ಲ, ಕನ್ಸಿಸ್ಟೆಂಟ್ ಆಗಿ ರಿಟರ್ನ್ ಬೇಕು, ಗ್ಯಾರಂಟೀಡ್ ರಿಟರ್ನ್ ಬೇಕು ನನಗೆ ಅಂತಕ್ಕಂತಹ ಎಕ್ಸ್ಪೆಕ್ಟೇಷನ್ಸ್ ಇರ್ತಕ್ಕಂಥವ್ರು ಫಿಕ್ಸೆಡ್ ಡೆಪಾಸಿಟ್ಸ್ಗಳಿಗೆ ಹೋಗ್ಬೋದು. It's a very simple. ಇದೊಂಥರ ಕಾಂಟ್ರಾಕ್ಟ್ ಬಿಟ್ವೀನ್ ಬ್ಯಾಂಕ್ ಆ್ಯಂಡ್ ನಿಮ್ಮ ಬಿಟ್ವೀನಲ್ಲಿ ಒಂದು ಕಾಂಟ್ರಾಕ್ಟ್ ಆಗುತ್ತೆ. ಬ್ಯಾಂಕ್ನವರು ನೀವು ಒಂದ್ಸತಿ ಅಮೌಂಟನ್ನು ಇನ್ವೆಸ್ಟ್ ಮಾಡ್ತೀರಾ ಅವ್ರ ಹತ್ರ ಅಂತಂದರೆ ಅಮೌಂಟ್ಗೆ ಇಷ್ಟು ಅಮೌಂಟನ್ನು ನಿಮ್ಗೆ ಕೊಡ್ತೀವಪ್ಪ ನಾವು, ಒಂದು ವರ್ಷ ಲಾಕಿನ್ ಇರುತ್ತೆ ಅಥವಾ 2 ವರ್ಷ ಲಾಕಿನ್ ಇರುತ್ತೆ. ಲಾಕಿನ್ ಜಾಸ್ತಿ ಆದಷ್ಟು ಇಂಟ್ರೆಸ್ಟ್ ರೇಟ್ಸ್ಗಳು ಜಾಸ್ತಿ ಆಫರ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ, because amount ಜಾಸ್ತಿ ಹೊತ್ತು ಅವ್ರ ಹತ್ರ ಇರುತ್ತೆ, ರೈಟ್? ಫಿಕ್ಸೆಡ್ ರಿಟರ್ನ್ ನಾವು ಇದರಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು. ಆ್ಯಂಡ್ ರಿಟರ್ನ್ ಎಷ್ಟು ಬರುತ್ತೆ ನನಗೆ ಅನ್ನೋದನ್ನ ಕ್ಲಿಯರ್ ಆಗಿ ಮುಂಚೆನೆ ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆನೆ ನಾವು ಡಿಫೈನ್ ಮಾಡ್ಬೋದು. ಆ ರೀತಿಯಾದಂಥ ಒಂದು ಅವಕಾಶ ಇದಾಗಿರುತ್ತೆ. ಬಟ್ ಪ್ರಾಬ್ಲಮ್ ಎಲ್ಲಿದೆ ಅಂತಂದರೆ ರಿಟರ್ನ್ ಎಕ್ಸ್ಪೆಕ್ಟೇಷನ್ಸ್ಗಳು ಅಥವಾ ರಿವಾರ್ಡ್ಸ್ ಏನು ನಮ್ಗೆ ಇದರಿಂದ ಸಿಗುತ್ತೋ comparing to all other options. For example, ಈಗ ಸ್ಟಾಕ್ ಮಾರ್ಕೆಟಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತಂದರೆ ಇವನ್ ನಾರ್ಮಲ್ ಇಂಡೆಕ್ಸಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅವ್ರದ್ದು ಲಾಂಗ್ ರನ್ ಅಂತಂದ್ರೂ ಕೂಡ ಅರೌಂಡ್ 10ರಿಂದ 12, 13%ನಷ್ಟು ಕಂಪೌಂಡೆಡ್ ಗ್ರೋತನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು, ರೈಟ್? ಆ್ಯಂಡ್ ಸಿಮಿಲರ್ಲಿ ಬೇರೆ ಆಪ್ಷನ್ಸ್ಗಳಿದೆ, ನಾನು ಮಾತಾಡ್ತಾ ಹೋಗ್ತೀನಿ. ಬಟ್ FDಲಿ ಅರೌಂಡ್ 6ರಿಂದ 7%, 5ರಿಂದ 7%, 8-9%ಗೂ ಇದನ್ನು ಎಕ್ಸ್ಟೆಂಡ್ ಮಾಡ್ಬೋದು. Because small finance ಬ್ಯಾಂಕ್ಸ್ಗಳಲ್ಲಿ, ಈ ರೀತಿಯಾದಂಥ ಬ್ಯಾಂಕ್ಸ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂತ ಅಂದರೆ ಆಬ್ವಿಯಸ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ. Because bank close ಆಗ್ತಕ್ಕಂತಹ ಸಿಚುವೇಶನ್ಸ್ಗಳಿರುತ್ತೆ. ಕೆಲವೊಂದು ಸಿಚುವೇಶನ್ಸ್ಗಳಲ್ಲಿ ನಮ್ಮ ಅಮೌಂಟ್ ಬೇಕಾದಂತಹ ಸಮಯದಲ್ಲಿ ಸಿಗದೇ ಇರ್ಬೋದು. ಈ ರೀತಿಯಾದಂಥ ವಿಚಾರಗಳಿದ್ದಾಗ they offer higher interest rates. ಇಲ್ಲಿ ಪ್ರೋ ಟಿಪ್ ಏನಪ್ಪಾ ಅಂತ ಅಂದರೆ ಈ ರೀತಿಯಾದಂಥ ಸಿಚುವೇಶನ್ಸ್ಗಳಲ್ಲಿ ನಿಮಗೆ 8ರಿಂದ 9%ವರೆಗೂ FD return ಸಿಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. But main thing, very very important, 5 ಲಕ್ಷಕ್ಕಿಂತ ಜಾಸ್ತಿ ಅಮೌಂಟನ್ನು ಯಾವುದೇ ರೀತಿಯಾದಂಥ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಸ್ಗಳಲ್ಲಿ FD ಆಗಿ ಇಡೋಕೆ ಹೋಗ್ಬೇಡಿ. Because ಆ ಒಂದು ಸಂದರ್ಭದಲ್ಲಿ ಏನಾಗುತ್ತೆ, ನಾವು ಒಂದು ಇನಿಷಿಯಲ್ ಡಿಸ್ಕಷನ್ ಮಾಡಿದ್ವಿ, 5 ಲಕ್ಷ ಆದಮೇಲೆ ಯಾವುದೇ ರೀತಿಯಂತಹ ಸೇಫ್ಟಿನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಸ್ಗಳಲ್ಲಿ FD ಮಾಡೋದು is fine. 5 ಲಕ್ಷದ ಒಳಗಡೆಗೆ ಅದನ್ನು ಇಟ್ಕೊಳ್ತಕ್ಕಂಥದ್ದು ಸೂಕ್ತ ಒಂದು ಬ್ಯಾಂಕಿಗೆ ಅನುಗುಣವಾಗಿ ನಾವು ನೋಡ್ತೀವಿ ಅಂತಂದ್ರೆ. I hope this point is clear. Option number 3, government ಬಾಂಡ್ಸ್ಗಳು. ಆಗಲೇ ಮಾತಾಡಿದ್ದು ನಾವು ಕಾರ್ಪೊರೇಟ್ ಬಾಂಡ್ಸ್, ಗೌರ್ಮೆಂಟ್ ಬಾಂಡ್ಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. But specifically there is one more option called gilt ಫಂಡ್ಗಳು ಅಂತ ಹೇಳ್ತಾರೆ. So in simple words, mutual funds concept ನಮ್ಮೆಲ್ಲರಿಗೂ ಗೊತ್ತಿದೆ. ನಾವು ಹಣವನ್ನು ಇನ್ವೆಸ್ಟ್ ಮಾಡ್ತೀವಿ AMCಲಿ ಅಥವಾ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿಲಿ. ಅವರು ಹಣವನ್ನು ತಗೊಂಡು ಸರ್ಟನ್ ಇನ್ವೆಸ್ಟ್ಮೆಂಟ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಅವ್ರು ಇಕ್ವಿಟಿ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದ್ರೆ ಇಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಅಂತ ಕರೀತಾರೆ. ಬಾಂಡ್ಸ್ಗಳ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದ್ರೆ ಮ್ಯೂಚುವಲ್ ಫಂಡ್ ಬಾಂಡ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. But if they are investing, ಅವ್ರು ಬರೀ ಗೌರ್ಮೆಂಟ್ ಬಾಂಡ್ಸ್ಗಳಲ್ಲಿ ಮಾತ್ರ ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂತಂದ್ರೆ it is called as gilt mutual ಫಂಡ್ಸ್ಗಳು ಅಂತ ಹೇಳ್ತಾರೆ. ಸೊ ಆಸ್ ಅಪ್ ಇವತ್ತಿನ ಸಿಚುವೇಶನ್ಸ್ ಅಲ್ಲಿ ಮಾರ್ಕೆಟಲ್ಲಿ ನೋಡ್ತೀವಿ ಅಂತಂದ್ರೆ ಒಂದು ಸಪ್ರೇಟ್ ಕೆಟಗರಿಯಾಗಿನೇ ಇದನ್ನ ಕನ್ಸಿಡರ್ ಮಾಡ್ತಾರೆ. ಇದ್ರ ಬಗ್ಗೆ ಲಾಸ್ಟಲ್ಲೂ ಕೂಡ ನಾನು ಡೀಟೇಲ್ ಆಗಿ ಮಾತಾಡಿದ್ದೀನಿ. ಇನ್ ಸಿಂಪಲ್ ವರ್ಡ್ಸ್, ಈ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನೀವು ಗೌರ್ಮೆಂಟ್ ಬಾಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡಿದಾಗೆ ಲೆಕ್ಕ. ನಿಮಗೆ ಫಿಕ್ಸೆಡ್ ರಿಟರ್ನ್, ಫಿಕ್ಸೆಡ್ ಅಂತ ಹೇಳೋಕ್ಕಾಗಿಲ್ಲ ಅಂತಂದ್ರೂ ಕೂಡ ಕನ್ಸಿಸ್ಟೆಂಟ್ ರಿಟರ್ನ್, ರೆಗ್ಯುಲರ್ ರಿಟರ್ನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು over the period of time with a least risk. Because ಗೌರ್ಮೆಂಟ್ಗೆ ನೀವು ಲೆಂಡ್ ಮಾಡ್ತಾ ಇರೋದ್ರಿಂದ ದುಡ್ಡನ್ನ ಗೌರ್ಮೆಂಟ್ ಡಿಫಾಲ್ಟ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳೆಷ್ಟಿದೆ. So you can see the reality, right? So ಗೌರ್ಮೆಂಟೇ default ಆದಾಗ ಮಾತ್ರ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಮೋಸ್ಟ್ ಸೆಕ್ಯೂರ್ಡ್ ವೇದಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥ ಅವಕಾಶ ಈ ಒಂದು ಗಿಲ್ಟ್ ಫಂಡ್ಗಳಲ್ಲೂ ಕೂಡ ನಮಗೆ ಇವತ್ತಿನ ಸಿಚುವೇಶನ್ಸ್ಗಳಲ್ಲಿದೆ. ಸರ್, ಹೇಗೆ ಇನ್ವೆಸ್ಟ್ ಮಾಡೋದು ಇದರಲ್ಲಿ? ವೆಲ್, ಇನ್ ಸಿಂಪಲ್ ವರ್ಡ್ಸ್ ಅಲ್ಲಿ ಹೇಳಬೇಕು ಅಂದ್ರೆ ಫಸ್ಟ್ ಸ್ಟೆಪ್ ನಿಮ್ಮ ಹತ್ರ ಡಿಮ್ಯಾಟ್ ಅಂಡ್ ಟ್ರೇಡಿಂಗ್ ಅಕೌಂಟ್ ಇರಬೇಕು. This is the first step. ಒಂದ್ಸತಿ ಇದಿದೆ ಅಂತ ಅಂದ್ರೆ ಅಫ್ಕೋರ್ಸ್ ಬ್ಯಾಂಕ್ ಅಕೌಂಟಲ್ಲಿ ಹಣ ಇರಬೇಕು. This is the second step. ಅದಾದ ಮೇಲೆ ಬರ್ತಕ್ಕಂತಹ ಆಪ್ಷನ್ಸ್ಗಳನ್ನ ನಾವು ನೋಡ್ತೀವಿ ಅಂತಂದ್ರೆ ಎರಡು ರೀತಿಯಲ್ಲಿ ನೀವು ಗಿಲ್ಟ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಒಂದು ಮ್ಯೂಚುವಲ್ ಫಂಡ್ಸ್ಗಳು, ಗಿಲ್ಟ್ ಮ್ಯೂಚುವಲ್ ಫಂಡ್ಸ್ಗಳು ಅಂತ ಹೇಳ್ತಾರೆ. ಇನ್ನೊಂದು ಗಿಲ್ಟ್ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಸ್ ಅಂತ ಹೇಳ್ತಾರೆ.
ಗಿಲ್ಟ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಏನು ತೋರಿಸ್ತಾ ಇದ್ದೀನೋ, highest AUM, highest asset under management ಹೊಂದಿರತಕ್ಕಂಥದ್ದು, ಹಾಗೆ highest liquidity, highest least expense ratio, ಅಂದರೆ ತೀರಾ ಎಕ್ಸ್ಪೆನ್ಸ್ ರೇಷಿಯೋ ಕಡಿಮೆ ಇರತಕ್ಕಂತಹ ಮ್ಯೂಚುವಲ್ ಫಂಡ್ಸ್ಗಳು ಇದಾಗಿರುತ್ತೆ. ಲಿಸ್ಟನ್ನು ನಾನು ತೋರಿಸ್ತಾ ಇದ್ದೀನಿ, ಯಾವುದೇ ರೀತಿ ಅಂತ ರೆಕಮೆಂಡೇಶನ್ಸ್ ಅಲ್ಲ, ಇದನ್ನ ಪರ್ಸನಲ್ ಆಗಿ ರೆಕಮೆಂಡೇಶನ್ಸ್ ಅಂತ ಕನ್ಸಿಡರ್ ಮಾಡೋಕೆ ಹೋಗ್ಬೇಡಿ. ಖುದ್ದಾಗಿ ಒಂದ್ಸತಿ ನೋಡಿ, ಸರ್ಚ್ ಮಾಡಿ. SBIನವರು ಆಫರ್ ಮಾಡ್ತಾ ಇರತಕ್ಕಂತಹ ಈ ಒಂದು ಮ್ಯೂಚುವಲ್ ಫಂಡ್ ಏನಿದೆಯೋ ಇವತ್ತಿನ ಸಿಚುವೇಶನ್ಸ್ಗಳಲ್ಲಿ ಗಿಲ್ಟಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಪ್ರೋಟಿಪ್, ಗಿಲ್ಟಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥವ್ರು ಅಥವಾ ಯಾವುದೇ ಒಂದು ಬಾಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೆ ವೆರಿ ಇಂಪಾರ್ಟೆಂಟ್, ಕರೆಕ್ಟಾಗಿ ಗಮನ ಕೊಡಿ. There is something called as interest rates ಅಂತ ಹೇಳ್ತಾರೆ ಅಥವಾ ರೆಪೋ ರೇಟ್ಸ್ಗಳು ಅಂತ ಹೇಳ್ತಾರೆ. ಸೆಂಟ್ರಲ್ ಬ್ಯಾಂಕ್ ನಾರ್ಮಲ್ ಕಮರ್ಷಿಯಲ್ ಬ್ಯಾಂಕ್ಸ್ಗಳು ಅಥವಾ ಪ್ರೈವೇಟ್ ಬ್ಯಾಂಕ್ಸ್ಗಳಿಗೆ ಏನು ಇಂಟ್ರೆಸ್ಟ್ ಚಾರ್ಜ್ ಮಾಡುತ್ತೋ ಅದನ್ನು ರೆಪೋ ರೇಟ್ ಅಂತ ಹೇಳ್ತಾರೆ. ಯಾವಾಗ, this is very very important, ಕರೆಕ್ಟಾಗಿ ಗಮನ ಕೊಡಿ, ಇಂಟ್ರೆಸ್ಟ್ ರೇಟ್ಸ್ಗಳು ಜಾಸ್ತಿ ಇದ್ದಾಗ, ಫಾರ್ ಎಕ್ಸಾಂಪಲ್ 6, 6.5, 7% ಅಥವಾ ಐಡಿಯಲಿ 6% ಮೇಲೆ ಯಾವಾಗ ಈ ಒಂದು ಇಂಟ್ರೆಸ್ಟ್ ರೇಟ್ಸ್ಗಳಿರುತ್ತೋ, ರೆಪೋ ರೇಟ್ಸ್ಗಳಿರುತ್ತೋ, ಆ ಒಂದು ಸಿಚುವೇಶನ್ಸಲ್ಲಿ ಬಾಂಡ್ ಮಾರ್ಕೆಟ್ ಅಥವಾ FDನೇ ಇರ್ಬೋದು, ಬಾಂಡ್ ಮಾರ್ಕೆಟ್ಸ್ಗಳಲ್ಲಿ ಇಂಟ್ರೆಸ್ಟ್ ಬೇಸಿಸಲ್ಲಿ ರಿಟರ್ನ್ ಜನರೇಟ್ ಆಗ್ತಕ್ಕಂಥದ್ರಲ್ಲಿ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಮೋಸ್ಟ್ ಸೂಟಬಲ್ ಎನ್ವೈರ್ನಮೆಂಟ್ ನಮಗಾಗಿರುತ್ತೆ. ಹೈಯರ್ ರಿಟರ್ನ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. For example, gilt related mutual fund last ಒಂದು ವರ್ಷದಲ್ಲಿ ಮೋರ್ ದ್ಯಾನ್ 11-12% ರಿಟರ್ನ್ ಕೊಟ್ಟಿದ್ದು. Because ಒಂದು ವರ್ಷದ ಹಿಂದೆ 6.5%, 6.5% ಹತ್ತತ್ರ RBI repo rate ಇದ್ದಂಥದ್ದು. ಸೊ ತೀರಾ ಕಡಿಮೆ ಇದೆ RBI repo rate ಅಂತಕ್ಕಂಥ ಸಂದರ್ಭದಲ್ಲಿ 4% ಅಥವಾ 5%, 4, 4.5%ಗೆ ಇಂಟ್ರೆಸ್ಟ್ ರೇಟ್ ಬಂತು ಅಂತಂದರೆ ಆ ಒಂದು ಸಿಚುವೇಶನಲ್ಲಿ ಬಾಂಡ್ ಮಾರ್ಕೆಟ್ ಎಸ್ಪೆಷಲಿ ಗಿಲ್ಟ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಅಷ್ಟೊಂದು ಸೂಕ್ತವಾದಂಥ ಆಯ್ಕೆ ಅಲ್ಲ. ಇನ್ the sense ಜಾಸ್ತಿ ರಿಟರ್ನ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅದರಲ್ಲಿ ಒಂದು decent return 6 to 7, 8%ನಷ್ಟು ರಿಟರ್ನ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಯಾವಾಗ ಮೋಸ್ಟ್ ಸೂಟಬಲ್ ಇರುತ್ತೆ? ಹೈಯೆಸ್ಟ್ ಇಂಟ್ರೆಸ್ಟ್ ರೇಟ್ಸ್ಗಳಿದ್ದಾಗ. ಇನ್ನೂ ಒಂದು ಪ್ರೋಟಿಪ್ ಇದರಲ್ಲಿ ನೀವು ಕನ್ಸಿಡರ್ ಮಾಡ್ತೀರಾ ಅಂತಂದ್ರೆ, ಯಾವಾಗ ಹೈಯರ್ ಇಂಟ್ರೆಸ್ಟ್ ರೇಟ್ಸ್ಗಳಿರುತ್ತೋ ಆ ಒಂದು ಸಂದರ್ಭದಲ್ಲಿ ಸಾಲವನ್ನು ತಗೊಳ್ತಕ್ಕಂಥದ್ದು ಅಷ್ಟೊಂದು ಸೂಕ್ತವಾದಂಥ ಆಯ್ಕೆ ಅಲ್ಲ. ಜಾಸ್ತಿ EMI ನಿಮಗೆ ಬೀಳುತ್ತೆ. ಅಥವಾ ಆ ಒಂದು ಸಿಚುವೇಶನ್ಸ್ಗಳು, ಎಸ್ಪೆಷಲಿ ಹೋಮ್ ಲೋನ್ಗಳು ಎಲ್ಲ ಆ ಒಂದು ಸಿಚುವೇಶನ್ಸ್ಗಳಲ್ಲಿ ಪ್ಲಾನ್ ಮಾಡಬೇಡಿ. ಇಂಟ್ರೆಸ್ಟ್ ರೇಟ್ಸ್ಗಳು ಡ್ರಾಪ್ ಆಗ್ತಾ ಇರುತ್ತೆ ನೋಡಿ, ಅಂದರೆ 5% ಈ ರೀತಿಯಂತಹ ಒಂದು ಇಂಟ್ರೆಸ್ಟ್ ರೇಟ್ ಡ್ರಾಪ್ ಆಗಿರ್ತಕ್ಕಂಥ ಸಿಚುವೇಶನ್ಸ್ಗಳಲ್ಲಿ ಸಾಲವನ್ನು ನೀವು ತಗೊಳ್ತೀರಾ ಅಂತ ಅಂದರೆ ಆ ಒಂದು ಸಂದರ್ಭದಲ್ಲಿ ಕಡಿಮೆ ಒಂದು EMI ಆಗುತ್ತೆ ಆ್ಯಂಡ್ ಇಂಟ್ರೆಸ್ಟ್ ರೇಟ್ಸ್ಗಳು ಕಡಿಮೆ ಆಗಿ ನಿಮಗೆ ಬೀಳುತ್ತೆ. ಇನ್ ಸಿಂಪಲ್ ಸೆನ್ಸ್, ಇಂಟ್ರೆಸ್ಟ್ ರೇಟ್ಸ್ಗಳು ಜಾಸ್ತಿ ಇದ್ದಾಗ ಸಾಲ ತಗೋಬೇಡಿ, ಇನ್ವೆಸ್ಟ್ ಮಾಡಿ. ಇಂಟ್ರೆಸ್ಟ್ ರೇಟ್ಸ್ಗಳು ಕಡಿಮೆ ಇದ್ದಾಗ ಸಾಲ ತಗೊಳ್ಳತಕ್ಕಂಥ ಪ್ಲಾನ್ ಇದೆ ಅಂತಂದ್ರೆ ತಗೊಳ್ಳಿ. ಫಸ್ಟ್ ಆಫ್ ಆಲ್ ತಗೊಳಕ್ ಹೋಗ್ಬಿಡಿ, ಬಟ್ ಪ್ಲಾನ್ ಇದೆ ಅಂತಂದ್ರೆ ಆ ಒಂದು ಸಂದರ್ಭದಲ್ಲಿ ಪ್ಲಾನ್ ಮಾಡ್ಕೊಂಡ್ರೆ ಒಳ್ಳೇದು. ಬಟ್ ಇನ್ವೆಸ್ಟ್ಮೆಂಟ್ಸಿನ ಪ್ರಕಾರ ನಿಮ್ಮ ಇನ್ವೆಸ್ಟ್ಮೆಂಟ್ಸ್ಗಳು ಬೇರೆ ಕಡೆ ಹೋದರೆ ಒಳ್ಳೇದು. But in any given point in time ಯಾವುದೇ ಒಂದು ಸಿಚುವೇಶನ್ ಇನ್ವೆಸ್ಟ್ ಮಾಡ್ತೀರಾ ಅಂತಂದ್ರೆ ಸೇಫರ್ ರಿಟರ್ನ್, ಡೀಸೆಂಟ್ ರಿಟರ್ನ್ ನ ಎಕ್ಸ್ಪೆಕ್ಟ್ ಮಾಡ್ಬೋದು ಗಿಲ್ಟ್ ಮ್ಯೂಚುವಲ್ ಫಂಡ್ಸ್ಗಳಿಂದನೂ ಕೂಡ. ಆಪ್ಷನ್ ನಂಬರ್ 4, ಡೆಟ್ ಮ್ಯೂಚುವಲ್ ಫಂಡ್ಸ್ಗಳು ಅಂತ ಹೇಳ್ತಾರೆ. ಆ್ಯಂಡ್ ಆಬ್ವಿಯಸ್ಲಿ ಬೇಸಿಕಲಿ ಹೆಸರು ಹೇಳೋ ಪ್ರಕಾರನೇ ಯಾವ ಮ್ಯೂಚುವಲ್ ಫಂಡ್ಸ್ಗಳು ಡೆಟ್ ರಿಲೇಟೆಡ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ, ಡೆಟ್ ಅಂತ ಅಂದ್ರೆ ಸಾಲ. ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ನಾವು ಅವ್ರಿಗೆ ಮ್ಯೂಚುವಲ್ ಫಂಡ್ ಅವ್ರಿಗೆ ದುಡ್ಡು ಕೊಟ್ಟರೆ ಅವ್ರು ಹೋಗಿ ಅದನ್ನ ಸಾಲ ಕೊಡ್ತಾರೆ. ಅದು ಕಂಪ್ನೀಸ್ಗಳಿಗೆ ಕೊಡ್ತಾರೋ, ಗೌರ್ಮೆಂಟಿಗೆ ಕೊಡ್ತಾರೋ, ಅಥವಾ ಇನ್ನೊಂದು ಕಡೆಗೆ ಇನ್ವೆಸ್ಟ್ ಮಾಡ್ತಾರೋ, central government, state government, different investment ಆಪ್ಷನ್ಸ್ಗಳು available ಇದೆ, ಬಾಂಡ್ಸ್ಗಳು ಅಥವಾ ಈ ರೀತಿಯಂಥ ಡೆಟ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ.
ಇನ್ವೆಸ್ಟ್ ಮಾಡ್ತಾರೆ, ಅದಕ್ಕೆ ತಕ್ಕ ಹಾಗೆ ನಮಗೆ ರಿಟರ್ನ್ ಅನ್ನ ಕೊಡ್ತಾರೆ. ಸೊ ಕನ್ಸಿಡರಿಂಗ್ ಸ್ಟಾಕ್ ಮಾರ್ಕೆಟ್ ಈ ರೀತಿಯಾದಂಥ ವಾಲಟೈಲ್ ಇನ್ಸ್ಟ್ರೂಮೆಂಟ್ಸ್ಗಳಿಗೆ ಕಂಪೇರ್ ಮಾಡಿದ್ರೆ ಸೇಫರ್ ರಿಟರ್ನ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ತೀರಾ ಹೈಯರ್ ರಿಟರ್ನ್ ಅಂತ ಇದರಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಅರೌಂಡ್ 6ರಿಂದ 7% similar to FD, fixed deposit ಅಲ್ಲಿ ಡೈರೆಕ್ಟ್ ಆಗಿ ಹೋಗಿ ಇನ್ವೆಸ್ಟ್ ಮಾಡೋ ಬದಲು ಈ ರೀತಿಯಾದಂಥ investment ಆಪ್ಷನ್ಸ್ಗಳನ್ನು ಕೂಡ ನೀವು ಕನ್ಸಿಡರ್ ಮಾಡ್ಕೊಳ್ಬೋದು. ಸುಮಾರು ರೀತಿಯಾದಂಥ investment ಆಪ್ಷನ್ಸ್ಗಳು ಇದರಲ್ಲೂ ಕೂಡ ಅವೈಲೇಬಲ್ ಇದೆ. ಡೆಟ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಹೈಯೆಸ್ಟ್ ಫಂಡ್ ಅನ್ನ ಮ್ಯಾನೇಜ್ ಮಾಡ್ತಾ ಇರ್ತಕ್ಕಂತಹ ಮ್ಯೂಚುವಲ್ ಫಂಡ್ಸ್ಗಳು, ಹಾಗೆ ಕಡಿಮೆ ಎಕ್ಸ್ಪೆನ್ಸ್ ರೇಷಿಯೋ ಇರ್ತಕ್ಕಂತಹ ಮ್ಯೂಚುವಲ್ ಫಂಡ್ಸ್ಗಳ ಲಿಸ್ಟ್ ಅನ್ನು ನಾನು ತೋರಿಸ್ತಾ ಇದ್ದೀನಿ. Again, it is not a recommendation. ಒಂದ್ಸತಿ ಖುದ್ದಾಗಿ ಎಕ್ಸ್ಪ್ಲೋರ್ ಮಾಡಿ ಫರ್ದರ್ ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕಂಥದ್ದು ಸೂಕ್ತ. ಡೆಟ್ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಸುಮಾರು ಟೈಪ್ಸ್ಗಳು ಬರುತ್ತೆ. ಇದರ ರಿಲೇಟೆಡ್ ನೀವು ಡೀಟೇಲ್ ಆಗಿ ತಿಳ್ಕೊಳ್ಬೇಕು ಅಂತ ಅಂದ್ರೆ ಡೆಟ್ ಮ್ಯೂಚುವಲ್ ಫಂಡ್ಸ್ ಅಥವಾ DMF ಅಂತ ಹೇಳ್ಕೊಂಡು ಟೈಪ್ ಮಾಡಿ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಆಸಕ್ತಿಯ ಬೇಸಿಸಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ನಾನು ಪ್ಲಾನ್ ಮಾಡ್ತೀನಿ ಇದರ ರಿಲೇಟೆಡ್ ಕಂಟೆಂಟನ್ನು. ಆಕ್ಚುಲಿ ಪ್ಲಾನಲ್ಲಿ ಇರಲಿಲ್ಲ, ಬಟ್ ಆಸ್ ಅ ಬೋನಸ್ ಆಗಿ ನಾನು ಈ ಒಂದು ಪರ್ಟಿಕ್ಯುಲರ್ ವಿಡಿಯೋ ಇಲ್ಲಿವರೆಗೂ ನೀವು ನೋಡಿದಿರಲ್ವ, ಆ ಒಂದು ಖುಷಿಗೆ ಅಂತ ಹೇಳ್ಕೊಂಡು ತಿಳ್ಕೊಳ್ಳಿ. ಇದನ್ನ ಆಸ್ ಅ ಬೋನಸ್ ಆಗಿ ಅರ್ಥ ಮಾಡ್ಕೊಳ್ಳಿ. There something called as hybrid mutual ಫಂಡ್ಸ್ಗಳಂತ ಇದೆ. ಸೊ ಬೇಸಿಕಲಿ ಹೆಸರು ಹೇಳೋ ಪ್ರಕಾರನೇ ಡೆಟ್ ಅಥವಾ ತುಂಬಾ ಸೇಫೆಸ್ಟ್ ಇನ್ಸ್ಟ್ರೂಮೆಂಟ್ಸ್ಗಳು, ಇನ್ನೊಂದು ಕಡೆಗೆ ಹೈಬ್ರಿಡ್ ಅಂತಂದ್ರೆ ಮಿಕ್ಸ್, ಕರೆಕ್ಟ್ ಅಲ್ವಾ? ಇಕ್ವಿಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇನ್ವೆಸ್ಟ್ಮೆಂಟ್ಸ್ಗಳನ್ನು ಕೂಡ ಕನ್ಸಿಡರ್ ಮಾಡಿ ಇನ್ವೆಸ್ಟ್ ಮಾಡ್ತಾರೆ. Such a beautiful investment option. ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ ನಿಮಗೆ ನಾರ್ಮಲ್ ಡೆಟ್ ಅಥವಾ ಈ ರೀತಿಯಂಥ investment ಆಪ್ಷನ್ಸ್ಗಳಿಗೆ ಕಂಪೇರ್ ಮಾಡಿದ್ರೆ. But over the long run normal FD double digit return ಕೊಟ್ಟಿರ್ತಕ್ಕಂಥ ಎಷ್ಟೋ ಉದಾಹರಣೆಗಳು ನಮ್ಮ ಎದುರುಗಡೆಗಿದೆ. ಇದನ್ನ ಹೈಬ್ರಿಡ್ ಮ್ಯೂಚುವಲ್ ಫಂಡ್ಸ್ಗಳಂತ ಹೇಳ್ತಾರೆ. ಯಾರಿಗೆ ಇದು ಸೂಟಬಲ್ ಆಗಿರುತ್ತೆ? ಸ್ವಲ್ಪ ರಿಸ್ಕ್ ತಗೊಳ್ತೀರಪ್ಪ, ಪರವಾಗಿಲ್ಲ, ತೀರಾ ಕನ್ಸರ್ವೇಟಿವ್ ಅಲ್ಲ ನಾನು, ಸ್ವಲ್ಪ ರಿಸ್ಕ್ ತಗೊಳಕ್ಕೆ ರೆಡಿ ಇದ್ದೀನಿ ಅಂತಕ್ಕಂಥ ಸಿಚುವೇಶನ್ಸ್ಗಳಲ್ಲಿ ಹೈಬ್ರಿಡ್ ಮ್ಯೂಚುವಲ್ ಫಂಡ್ಸ್ಗಳನ್ನ ನೀವು ಸೆಲೆಕ್ಟ್ ಮಾಡಿಕೊಂಡು ಇನ್ವೆಸ್ಟ್ ಮಾಡಬಹುದು ಇವತ್ತಿನ ಕಾಲಕ್ಕೆ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ Top 5 ಹೈಬ್ರಿಡ್ ಮ್ಯೂಚುವಲ್ ಫಂಡ್ಸ್ಗಳನ್ನ ನಾನು ಇವಾಗ ತೋರಿಸ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ. So highest AUM and expense ratio ಏನಿದೆ ಅದರದ್ದು ಅನ್ನೋದನ್ನು ಕೂಡ ನೀವು ಇಲ್ಲಿ ಚೆಕ್ ಮಾಡ್ಬೋದು. ಪಾಸ್ ಮಾಡಿ ಒಂದ್ಸತಿ ಚೆಕ್ ಮಾಡಿ. It is not a recommendation, but consider ಮಾಡಿ, ಎಕ್ಸ್ಪ್ಲೋರ್ ಮಾಡಿ, ನಿಮಗೆ ಕಂಫರ್ಟಬಲ್ ಅನ್ಸಿದ್ರೆ ಮಾತ್ರ ಫರ್ದರ್ ಡಿಸಿಷನ್ಸ್ಗಳನ್ನ ತಗೊಳ್ಬೋದು. ಸೊ ಇದ್ರ ಬಗ್ಗೆನೂ ಕೂಡ ಆಸಕ್ತಿ ಇದೆ ನಿಮಗೆ ಕಲೀಲಿಕ್ಕೆ ಅಂತಂದ್ರೆ ಕಮೆಂಟ್ ಮೂಲಕ ತಿಳಿಸಿ, ಫರ್ದರ್ ಪ್ಲಾನ್ ಮಾಡೋಣ ಇದರ ಬೇಸ್ ನಿಮ್ಮ ಆಸಕ್ತಿಯ ಬೇಸಿಸ್ ಅಲ್ಲಿ. ಬ್ರಾಡರ್ ಆಗಿ ಲೋವರ್ ರಿಸ್ಕ್ ಹೈಯರ್ ರಿಟರ್ನ್ ಕೊಡ್ತಕ್ಕಂತಹ ನಾಲ್ಕು ಡಿಫರೆಂಟ್ ಆಪ್ಷನ್ಸ್ಗಳ ಬಗ್ಗೆ ನಾನು ಇಲ್ಲಿವರೆಗೂ ಮಾತಾಡಿದ್ದೀನಿ ಅಂಡ್ ಬೋನಸ್ ಬಗ್ಗೆನೂ ಕೂಡ ಮಾತಾಡಿದ್ದೀನಿ. ನಿಮ್ಗೆ ಏನು ಅನಿಸ್ತು, ಹಾಗೆ ನೀವು ಯಾವ ಒಂದು investment ಆಪ್ಷನ್ ನಿಮಗೆ ಕಂಫರ್ಟಬಲ್ ಇದೆ ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. Let's not just theoretical ಇಟ್ಕೊಳ್ಳೋದು ಬೇಡ ಕಾನ್ಸೆಪ್ಟ್ಸ್ ಅನ್ನ. ಯಾವ ಸಿಚುವೇಶನ್ಸ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡಬೇಕು ನಾನು ಆಲ್ರೆಡಿ ಹೇಳಿದ್ದೀನಿ. Because ಎಲ್ಲ ಸಿಚುವೇಶನ್ಸ್ಗಳು ಇಲ್ಲೇ ಒಂದೇ ಕಡೆಗೆ ಇನ್ವೆಸ್ಟ್ ಮಾಡಬೇಕು ಅಂತಲ್ಲ. ನೀವು ರಿಸ್ಕ್ ತಗೊಳ್ಳೋ ಎಬಿಲಿಟಿ ನಿಮಗಿದೆ ಅಂತಂದ್ರೆ ಆಬ್ವಿಯಸ್ಲಿ ಸ್ಟಾಕ್ ಮಾರ್ಕೆಟ್, ಬೇರೆ ಬೇರೆ ರೀತಿಯಂಥ investment ಆಪ್ಷನ್ಸ್ಗಳಿದೆ. ತೀರಾ ರಿಸ್ಕ್ ಬೇಡಪ್ಪ ನನಗೆ, ಒಂದು ಸೇಫರ್ ವೇದಲ್ಲಿ ತುಂಬ ಸೆನ್ಸಿಬಲ್ ಅಪ್ರೋಚ್ ಇಟ್ಕೊಂಡು ಕನ್ಸರ್ವೇಟಿವ್ ಅಪ್ರೋಚ್ ಇಟ್ಕೊಳ್ಬೇಕು ನಾನು, ತುಂಬ ರಿಸ್ಕ್ ಬೇಡ ನನಗೆ ಅಂತಕ್ಕಂಥವ್ರಿಗೆ ಈ ಆಪ್ಷನ್ಸ್ಗಳು ಮೋಸ್ಟ್ ಸೂಟಬಲ್ ಆಗಿರುತ್ತೆ. ಏನಾದರೂ ಪ್ರಶ್ನೆಗಳು ಅಥವಾ ಸಲಹೆಗಳಿದ್ರೆ ಡೆಫಿನೆಟ್ಲಿ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟ್ಸನ್ನು ಖುದ್ದಾಗಿ ನಮ್ಮ ಟೀಮು ಆ್ಯಂಡ್ ನಾನು ಕೂಡ ಫಾಲೋ ಮಾಡ್ತಾ ಇರ್ತೀನಿ. ಅದರ ಬೇಸಿಸಲ್ಲೇ ನಮ್ಮ ಕಂಟೆಂಟ್ಸ್ಗಳು ಕೂಡ ಡಿಫೈನ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಕಮೆಂಟ್ಸ್ಗಳು ತುಂಬ ಇಂಪಾರ್ಟೆಂಟ್ ನಮಗೆ. ವಿಡಿಯೋ ಇಷ್ಟ ಆಗಿದೆ ಅಂತಂದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಗೆ ಗೊತ್ತಿರತಕ್ಕಂಥವ್ರಿಗೆ ಶೇರ್ ಮಾಡಿ. Once again, thank you so much for watching this video. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.